ನೇಹ, ಏನಾಯ್ತು ಹೇಳು. ಅಲ್ಲಿ ಒಳಗ ಏನ್ ನಡೀತು, ಏನ್ ಬಿಡ್ತು ಎಲ್ಲನೂ ಹೇಳ್ಕ. ದೇವ್ರ ಮುಂದೆ ಆಣೆ ಮಾಡೋದ್ನಾಗ ಏನಾರು ಸುಳ್ಳು ಹೇಳಿ ಅಂದ್ರ ಕೈ ಕಾಲು ಸೇದೋಗ್ತವ, ಎತ್ತಕ್ಕಾಗಕ್ಕಿಲ್ಲ, ಹೇಳು. ಲಕ್ಷ್ಮಿ ಅಕ್ಕ, ನನ್ಗೆ ಏನು ಗೊತ್ತಿಲ್ಲ ಕಣಕ್ಕ. ಅವನು ನಾನು ನೀರ್ ತರಕ ಸುಂದ್ರ ಹೋದ. ಸುಂದ್ರ ಹೋದ ತಕ್ಷಣ ನಾನು ನೀರ್ ತರಕ ಅನ್ಬಿಟ್ಟು ಇದಕ್ಕ ಮೇವಿಡುಮ ಅನ್ಬಿಟ್ಟು ಒಳಕ್ಕೆ ಹೋದೆ. ಇದ್ರು ನೀರ್ ತರಮ, ರಾಗಿ ಹಸಿಟ್ಟು ಹಾಕ್ಬಿಟ್ಟು ಒಂಚೂರು ನೀರ್ ತಂದ್ರೆ ಕುಡಿತಾವ, ಬೇಸ್ ಕುಡಿಸುಮ ಅನ್ಬಿಟ್ಟು ಒಳಕ್ ಹೋದೆ. ಒಳಕ್ ಹೋದ ತಕ್ಷಣ ಬಂದು ಚಿಲ್ಕ ಹಾಕ್ತಾ. ಅಷ್ಟೊಳಗೆ ಊರ್ ಜನ ಎಲ್ಲ ಹೊರಗೆ ಬಂದು ನಿಂತಿದ್ರು. ನಾನು ಇರೋದು ಹೇಳ್ತೀನಿ ಕೇಳ. ಬಂದು ಚಿಲ್ಕ ಹಾಕ್ತಾ, ಬಿಡು, ಎದಕ್ಕೋ ಚಿಲ್ಕ ಹಾಕ್ತೆ, ಹಂಗ ಹಿಂಗ ಅಂತ ಬೈತಿದ್ದಷ್ಟೇ. ನಾನು ಒಳಗಿಂದ ಹೊರಗೆ ಹೋದ್ರು ನಿನ್ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾರ, ಹಂಗ ಹಿಂಗ ಅಂತೇಳಿ ಎಂತೆಂತ ಮಾತಂದ ಗೊತ್ತಾ. ಅಂದು ಹೊರಗೆ ಬಂದಿದ್ದ ಅಷ್ಟೇ ಕಣಕ್ಕ. ಅವ್ನು ನನ್ನ ಮೈ ಮುಟ್ಟು ಇಲ್ಲ ಬಿಟ್ಟು ಇಲ್ಲ. ನಾನು ಯಾಕೆ ಎದ್ರುಕೊಳ್ಳಿ? ನಾನು ಬೇಕಾದ್ರೆ ಭಗವಂತನ ಮೇಲೆ ಆಣೆ ಮಾಡ್ತೀನಿ, ಆ ತಾಯಿ ಮೇಲೆ ಆಣೆ ಮಾಡಿ ಹೇಳ್ತೀನಿ ನಾನು.
ಅಕ್ಕ, ನಿನ್ನ ಬಗ್ಗೆ ನಮಗೆ ನಂಬಿಕೆ ಐತಕ್ಕ, ಊರ್ ಜನಕ್ಕೂ ನಂಬಿಕೆ ಬರಬೇಕಲ್ಲ. ಅದಕ್ಕೆ ಈ ಮಾಕಾಳಮ್ಮನ ಗುಡಿಯಾಗ ಕರ್ಕೊಂಬಂದಿರೋದು. ಮಾರಮ್ಮ ಮಕ್ಕಳಮ್ಮ ಎರಡು ಒಂದಾಯ್ತಿ. ಈ ಮಾಕಾಳಮ್ಮನ ಗುಡಿಯಾಗ ಕರ್ಕೊಂಬಂದಿರೋದು ಅದಕ್ಕೆ. ಈಕೆ ಸುಮ್ಮನೆ ಬಿಡೋಳಲ್ಲ. ಗುಡಿಯಾಕ ಮುಂದೆ ಕೈ ಇಟ್ಟು ಇದು ನಿಜ ಒಪ್ಕೊಳ್ಳಿ, ಅವ್ರ ಕೈ ಇಳಿಸ್ಲಿ, ಅವಾಗ ಗೊತ್ತಾಗುತ್ತಾ. ಯಾವುದೇ ಕಾರಣಕ್ಕೂ ಕೈ ಇಳ್ಸಕ್ಕಾಗಕ್ಕಿಲ್ಲ, ಆ ತಾಯಿ ಸುಮ್ಮನೆ ಬಿಡಕ್ಕಿಲ್ಲ.
ಅಲ್ಕಟ್ ನನ್ನ ಮಗನ ಮಾತ್ರ ಸುಮ್ಮನೆ ಬಿಡಬಾರ್ದು. ನಾನು ಮಗಿನ ಎತ್ಕೊಂಡ್ ಬರ್ಬೇಕಾರೆ ಊರು ಮಂದಿ ಎಲ್ಲ ಅಂದ್ರು, ಅಯ್ಯೋ ಮಾರಮ್ಮನ ಗುಡಿ ತಕ್ಕ ಕರ್ಕೊ ಹೋಗೋರು ನೋಡು ಪಟ್ನ ಅಂತೇಳಿ. ಅದಕ್ಕೆ ಓಡ್ ಬಂದಿದ್ದು ನಾನು. ಈ ಥರ ಮಾಡ್ತಾನೆ ಅಲ್ಕಟ್ ನನ್ನ ಮಗ ಇವನು. ಎಲ್ಲೋದ ಅವನು? ಹಾಂ, ಬಾಣ ಇಡೋ ನಾಣ ಪ್ರಮಾಣ ಮಾಡೋನು ಎಲ್ಲೋಗೋನೆ? ಬರ್ಲಿ, ಕೈ ಕಾಲು ಸೇದೋಗಿ ನಿಂತ್ಕೊಂತಾನ ದರಿದ್ರದವನು.
ಅದಕ್ಕೆ ಕಣೆ, ಅದಕ್ಕೆ ನೀನು ಇನ್ನೊಂದು ಮದುವೆ ಹಾಗೆ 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 ಅಂತ ಬಡ್ಕೊಳ್ಳೋದು. ಬೇಡ ಕಣಕ್ಕ, ನಾನು ಆಗಕ್ಕಿಲ್ಲ. ನನ್ನ ಯಾರು ಮದುವೆ ಐತಾರ ಅಂತೀಯಲ್ಲ. ಒಂದ್ ಹೆಣ್ಣು ಐತಿ ಅಂದ್ರೆ ಈಗಿನ ಕಾಲದಾಗ ಮದುವೆ ಆಗೋರು ಭಾಳ ಮಂದಿ ಇರ್ತಾರ. ಎಲ್ಲಾರು ದೂರ ಆಗೋದ್ ನೋಡ್ಕತ್ ಕಲ್ತ್ಕ. ನಿನ್ ಮಕ್ಳು ನೀನ್ ಜೀವನ ಮಾಡ್ಕೊಳ್ಳೋದು. ಮಕ್ಳನ್ನ ಕರ್ಕೊಂಡೋಗಿ ಸುಮ್ಕ ಜೀವನ ಮಾಡಿ, ಯಾರು ಒಪ್ಕೊಂಡ ಒಪ್ಕೊಂತಾರ. ಮದ್ವೆ ಹಾಗೆ ಅಂದ್ರೆ ನಾನು ಆಗಕ್ಕಿಲ್ಲ ಕಣಕ್ಕ. ಜೀವನ ಹಿಂಗೆ ಇರುತ್ತಕ್ಕ, ಬಿಡುತ್ತಕ್ಕ. ನೋಡಿ, ಈಗ ಅನ್ಭವಿಸ್ತಿರೋದು ನಾನಾ ನೀನಾ?
ಹೌದು ಕಣಕ್ಕ, ಲಕ್ಷ್ಮಿ ಅಮ್ಮ ಹೇಳ್ತಿರೋದು ಕರೆ ಐತಿ. ಸುಮ್ಕ ಬೇರೆ ಮದುವೆ ಆಗತ್ ಕಲ್ತ್ಕ. ಈಗಿನ ಕಾಲದಾಗ ಹಳೆ ಕಾಲ ಅಲ್ಲ ಇದು. ಗಂಡಸತ್ತ ವಿದ್ವೇರ್ವ ಇನ್ನೊಂದು ಮದುವೆ ಆಗ್ಬೋದು. ಯಾವನಾರು ಒಳ್ಳೆ ಹುಡುಗ ಸಿಕ್ತಾನ ನಿನ್ಗೆ. ಸುಮ್ಕ ಮದುವೆ ಮಾಡ್ಕೊಳತ್ ಕಲ್ತ್ಕ. ನಿನ್ನ ಮಕ್ಕಳನ್ನು ನೋಡ್ಕೊಳ್ಳುವಂತ ಒಳ್ಳೆ ಹುಡುಗ ಸಿಗ್ತಾನೆ. ಆಗ್ತಿ ಆಗಲ್ವ, ನಾವ ಹುಡುಕ್ತೀವಿ.
ಅಲ್ಲ, ಏನಾರು ಹೇಳ್ಬಿಟ್ರೆ ಹಿಂಗ್ ತಲೆ ತಗ್ಗಿಸ್ತಾಳೆ ಕಣೆ. ಈಗಿನ ಜೀವನ ಇರೋದೇ ಹಂಗ ಐತಿ. ನೋಡು, ಯಾರನ್ನೂ ಮಾಡ್ಕೊಂಡಿಲ್ಲ ಬಿಟ್ಟಿಲ್ಲ, ಜನಗಳು ಹೆಂಗ್ ಮಾತಾಡ್ತಾರ. ಒಳ್ಳೆಯವ್ರು ಕಾಲಿಲ್ಲ ಕಣೆ. ನೀನ್ ಇನ್ನೊಂದ್ ಮದ್ವೆ ಹಾಗೆ ನಿನ್ಗೂ ಒಂದ್ ಜೀವನ ರೂಪಿಸ್ತೆ ಕಣೆ. ಅರ್ಥ ಮಾಡ್ಕೊಳ್ಳೆ. ನಾನೇ ಯಾವ್ದಾರು ಒಂದು ಹುಡುಗನ ಹುಡುಕ್ತೀನಿ, ಈ ಊರಾಗ ಭಕ್ತರಾಗ ಎಲ್ಲಾರು ಹುಡುಕ್ತೀನಿ. ಕಂಡುತ್ತವೆ. ಈಗ ಬೇಡ, ಬೇರೆ ಊರಾಕ ಇಲ್ಲ, ಅಕ್ಕಪಕ್ಕದ ಊರಾಗೆ ಮಾಡ್ಕ. ನಾವು ನಮ್ ಕಣ್ ಮುಂದೆ ಇರ್ತೀವಿ. ಯಾರೇನೇ ತಪ್ಪು ಮಾಡಿದ್ರು ನಾವು ಮುಂದೆ ನೋಡ್ಕೋತೀವಿ, ಸರಿಯಾ? ಈಗ ದೂರಕ್ಕೆ ಮದುವೆ ಮಾಡ್ಬಿಟ್ಟು ನಮ್ಮ ಹುಡುಗಿ ಎಲ್ಲಿ ಅಂತ ನೋಡ್ಕೊಳ್ಳೋದು? ಎಲ್ಲಿ ಅವಮಾನ ಆಗಿರುತ್ತೋ ಅಲ್ಲೇ ಬಾಳ್ಬೇಕು, ಸರಿಯಾ? ಇನ್ನೊಂದು ಮದುವೆ ಮಾಡ್ತೀನಿ, ಮಾಡ್ಕೊಳ ಸುಮ್ಕ.
ನೋಡ ನೋಡ, ಮನೆಯಾಳಿ ಎಲ್ಲಾನು ಮಾಡ್ಬಿಟ್ಟು ಹೆಂಗ ತಲೆ ತಗ್ಸಿ ನಿಂತವಳೆ ಮನೆಯಾಳ ಮುಂಡೆ ಇವಳು. ಹಿಂಗೆ ತಮ್ಮ ಮಾಡ್ಬೋದಿತ್ತ? ನನ್ಗೆ ಎಂತ ಅನ್ಯಾಯ ಮಾಡ್ಬಿಟ್ಲು ನನ್ನ ಮಗಂಗ. ನನ್ನ ಸೊಸೆಗೆ ಎಂತ ಅನ್ಯಾಯ ಮಾಡ್ಬಿಟ್ಲು ಇವಳು. ಉದ್ಧಾರ ಆಗಕ್ಕಿಲ್ಲ, ಹಾಳಾಗೋಗ್ತಾಳ ಹಾಳಾಗೋಗ್ತಾಳ ಈಕಿ.
ಏಯ್, ಗುಡಿ ಮುಂದೆ ಕರ್ಕೊಂಬಂದಿಯ ತಾನೇ ನಿನ್ ಮಗನು? ಆಣೆ ಪ್ರಮಾಣ ಮಾಡುವನು, ಮುಂದಕ್ಕೆ ಮಾತಾಡ್ಬೇಡ ಅನ್ನೋ. ನಾನು ಫಸ್ಟ್ ಪ್ರಮಾಣ ಮಾಡ್ತೀನಿ. ನನ್ನ ಆಣೆಗೂ ಭಗವಂತನ ಮೇಲೆ ಆಣೆ ಇಟ್ಟು ನಾನು ಪ್ರಮಾಣ ಮಾಡ್ತೀನಿ. ಆಮ್ಯಾಗ ಅವನನ್ನು ಮಾಡುವನು. ದೂಸರು ಒಳ್ಳೆ ಆಟಗಳು ನನ್ನ ಮುಂದೆ ಆಡಕ್ ಬರ್ಬೇಡ ನೀನು. ಯಾರ ಕೈ ಕಾಲು ಬಿದ್ದೋಯ್ತವ, ಯಾರ ತಲೆ ಸುತ್ತ ಬೀಳ್ತಾರ, ಅವರು ತಪ್ಪು ಮಾಡೋರೆ ಅಂತ ಅರ್ಥ. ನನ್ನ ಬಗ್ಗೆ ಏನಾರು ಮಾತು ಕಿತ್ತಾಡಿ ಅಂದ್ರೆ ಬಾಯಾಕ ಬಡ್ದ ಬಿಡ್ತೀನಿ. ಟೀಕಾ ಮುಚ್ಕೊಂಡು ನಿಂತ್ಕೊಬೇಕು. ನಾನು ತಪ್ಪು ಮಾಡಿಲ್ಲ ಅಂದ್ರೆ ನಾನು ಯಾವುದೇ ಕಾರಣಕ್ಕೂ ಎದುರ್ಕೊಳಕಿಲ್ಲ. ನಾನು ಎದ್ರಲ್ಲ ಎದ್ರಲ್ಲ ಎದ್ರಲ್ಲ, ಮುಚ್ಕೊಂಡು ನಿಂತ್ಕೋಬೇಕಲ್ಲ.
ಉಭಯ ಉಭಯ, ಹಣ ಪ್ರಮಾಣ ಮಾಡಿದ್ರಪೇ. ಹಾಂ, ಏನೋ ಅಂತ ಗೊತ್ತಾಯ್ತಪೇ.
ನೋಡಿದ್ರ ಆಂಟಿ, ಗಾಯತ್ರಿ ಆಂಟಿ, ಆ ಚಿನ್ನಮ್ಮ ನೋಡ್ದೇನೆ, ತಪ್ಪು ಮಾಡಿರೋರು ಏಟ್ ಗತ್ತಲ್ ಮಾತಾಡ್ತಾರ ಅಂತೇಳಿ. ನಿನ್ ಗಂಡ ಏನೋ ತಪ್ಪು ಮಾಡಿಲ್ಲ ತಾನೆ? ದೇವ್ರ ಮೇಲೆ ಆಣೆ ಇಡ ಕೇಳು. ಮಾಕಾಳಮ್ಮ ಸುಮ್ನೆ ಬಿಡಕ್ಕಿಲ್ಲ. ಅದ್ರಲ್ಲ ಗೊತ್ತಾಗ್ಬಿಡುತ್ತೆ ಯಾರು ತಪ್ಪು ಮಾಡೋರು ಬಿಟ್ಟವ್ರೆ ಅಂತೇಳಿ. ಈಕಿ ಅವನ್ ಜೊತೆ ಅವಳೆ ಹಾ ಮಕ್ಕಂಡಾಳೆ, ಅದಕ್ಕೆ ಏನು ಮಾತಾಡಕತ್ತಿಲ್ಲ ಬಿಡಕತ್ತಿಲ್ಲ. ಈಕಿ ನೋಡು ಹೆಂಗ್ ಕೂತಾಳೆ.
ನೋಡ್ದೇನಪ್ಪ, ನೋಡ್ದ ಆಕೆ ಅಹಂಕಾರನ ಅವ್ವನ ಮನೆಯಾಗ ಹೋದ ತಕ್ಷಣ ಅವ್ವ ಮನೆ ಮೇಲೆ ಮುಂಡೆ ಎಲ್ಲಿ ಹೋದ್ಲು, ಹಾಂ ಎಲ್ಲಿ ಸುತ್ತಕ್ಕೆ ಹೋದ್ಲು, ಎಲ್ಲ ವಿಚಾರ ಅವಳು ಅಲ್ಲೇ ನಿಂತಿದ್ದಂತಲ್ಲ, ಎಲ್ಲನೂ ಅಪ್ಪ ಹೇಳ್ದ, ಹ್ಞೂ ಹೋಗ್ಲ ಮಗ ಹಿಂಗೆ ಆಗೈತೆ ಅಂತ ಬಿಟ್ಟೈತೆ ಅಂತೇಳಿ. ಅದಕ್ಕೆ ಬೋರ್ಡ್ ಬಂದಿನಿ. ಹಾಂ ನೇಹಕ್ಕೊಂದ್ ಬಗ್ಗೆ ಹಿಂಗೆ ಕೆಟ್ಟ ಮಾತಾಡ್ತಾರಲ್ಲ ಇವ್ರು, ಬಾಯ ಕುಳ ಬೀಳಕ್ಕಿಲ್ವಾ? ಈ ನನ್ನ ಸೌಂತಿ ಏನೇನೋ ಮಾತಾಡ್ತಿದ್ಲಂತೆ, ನನಗೂ ನೇಹಕ್ಕೊಂಗು ಸಂಬಂಧ ಕಟ್ತಿದ್ಲಂತೆ ಬೇ.
ಅಲ್ಲ ಕಣಪ್ಪ ರಾಕೇಶ, ಈ ನೇಹ ನಿನ್ ಮ್ಯಾಗೂ ಕಣ್ಣಾಕ್ತಿದ್ಲಂತಲ್ಲಪ್ಪ, ಇಡೀ ಊರಾಗೆಲ್ಲ ಹೇಳುಲ್ಲ ನೀನು ಹೆಂಡ್ರು. ಹಾಂ ಇಂಥವೆಲ್ಲ ಮಾಡಬಾರ್ದಿತ್ತು ಬಿಡಪ್ಪ. ಹ್ಞೂ ನಿನ್ನ ಮ್ಯಾಗೂ ಕಣ್ಣು ಹಾಕೊಳ್ಳಂತೆ ಬಂದು ಬಚ್ಚ ಮನೆ ಹತ್ರ ನಿಂದಿರೋದು ಮಾಡೋದು, ಅದಕ್ಕೆ ಅಂತ ನೀವು ಮನೆ ಖಾಲಿ ಮಾಡ್ಸಿದ್ದವಳ ನಮ್ಮ ಅಟ್ಟಿಯಾಗಿ ಇರ್ಬೇಡ ಓರಿ ಅನ್ಬಿಟ್ಟು ಅದಕ್ಕೆ ಸುಂದರ ಕರ್ಕೋಗಿದ್ದಂತಲ್ಲ.
ಇದೇನಪ್ಪ ಹಿಂಗಾಯ್ತು? ನಾನು ಏನ್ ತಪ್ಪು ಮಾಡುತ್ತೆ? ಅವರಿಬ್ರು ಅವ್ವ ಮಗನ್ ತರ ಅವ್ರೆ. ಹಾ ಹಿಂಗಾದ್ರೆ ಹೆಂಗಪ್ಪ? ಬುಟ್ಟ ನನ್ ಗಂಡ ಮನೆಯಕ್ ಹೋದಾಗ ಅಯ್ಯಯ್ಯೋ.
ಯಾರಕ್ಕ ಯಾರು ಸುಜಾತೆ ಹಂಗಂದವ್ರು? ಹಾಂ ಅವ್ರ ಬಾಯ ಕುಳ ಬೀಳ, ಹಾಂ ಅವ್ರು ಬರಬಾರ್ದು ಬರ, ಅವ್ರ ಸಂಕಟ ತೋಗ, ಹಾಂ ಮೈಯೆಲ್ಲ ಬೇದಿಯಾಗ ಎದ್ದಳಕಬಾರ್ದು, ಹಂಗೆ ಬೇದಿ ಆಗ್ಬೇಕು. ಈ ಮಕ್ಕಳ ಮುಂದೆ ಮುಂದೆ ಹೇಳ್ತೀನಿ ನೋಡ. ಹಾಂ ಪಾಪ ಎಮ್ಮ ನನ್ಗೆ ಅಮ್ಮ ಇದ್ದಂಗೆ, ಹ್ಞೂ ನಮ್ಮ ಅವ್ವನ್ ಬಿಟ್ರೆ ಹಾಕಿನಿ ಚಿಕ್ಕವ ಹೂವು ಅಂತ ಕರ್ದಿರೋದು ನಾನು. ಅವ್ರ ಮಗಳು ನನ್ನ ತಂಗಿ ಅಂದ್ಗಿಂತ ಹೆಚ್ಚಾಗಿ ಸಾಕಂದಿನಿ ಕಾಕು, ಇಂಥವೆಲ್ಲ ಮಾತಾಡ್ಬೇಡಾನು. ಹ್ಞೂ ಸುಂದ್ರ ಅದು ಗೌಡ್ರ ಮನೆ ಇತ್ತಲ್ಲ ಅಂದ್ಬಿಟ್ಟು ಅವ್ನು ಕರ್ಕೋಗ್ಬಿಟ್ಟದ್ದು, ಇಂಥವೆಲ್ಲ ಮಾತಾಡ್ಬೇಡ ಅಂತ ಬರ್ಗೆಟ್ ಮುಂಡಕ ತಲೆ ಮೇಲೆ ತಕ್ಕೊಟ್ಟು ಅಲ್ಲಿಯೇ ಪಕ್ಕದಲ್ಲಿದೆಯಲ್ಲ.
ಅಬ್ಬಬ್ಬ ಕಲ್ಪನಾ, ನೀನೇನೋ ಅನ್ಕೊಂಡ್ಬಿಟ್ಟಿದ್ದೆ ಬಿಡೆ, ಬಾರಿ ಛತ್ರಿ ಬಿಲಿ ಇದೆ. ಯಾವ್ದಾದ್ರು ಜಗಳ ನಡೀತೈತೆ ಅಂದ್ರೆ ಅದಕ್ಕೆ ಬೇಕಾದ್ರೆ ಮೆಣಸು ಹಾಕೋದು ಖಾರದ ಪುಡಿ ಹಾಕ್ಬಿಡ್ತಿ. ಹಾಂ ತಗೊಂಬಂದು ಮೆಣಸು ಖಾರದ ಪುಡಿ ಎಲ್ಲಾನು ಆ ಬೆಂಕಿ ಒಳಗೆ ಹಾಕಿ ಘಾಟ್ ಹತ್ತಿಸ್ಬಿಟ್ಟು ಎಲ್ಲರಿಗೂ ಮಾಡ್ಬಿಡ್ತಿ. ಸೊ ಮನೆ ಮುಂಡೆ. ಹಾಂ ಇಂಥವೇ ಕಲಿ ಪಾಪ ಅಮ್ಮ ಮಗ ಅಂತ ಹೇಳ್ಕಂತವ್ರ. ಹಾಂ ಹೇಳ್ಸೆ ಎದುರುಗೇಳ್ಸೆ, ಅಯ್ಯವ್ವ ಉದ್ದಾರ ಆಗಕ್ಕಿಲ್ಲ ಬಿಡು ನೀನು ಹೆಣ್ಮಗಿನ ಬಗ್ಗೆ ಕೆಟ್ಟಾಗ ಮಾತಾಡಿ ಮಾತಾಡಿ. ನೋಡಿಯತೆ ನೋಡಿಯತೆ ಊರ್ ಮಂದಿ ಎಲ್ಲ ಹೆಂಗೆ ಮಾತಾಡಕತ್ತಾರ, ಆಳ್ಗೊಂದು ಕಳ್ಳಂತ ಮಾತಾಡ್ತವ್ರೆ. ನನ್ನ ಮಗಂಗೆ ಯಾಕ್ರಿ ಅತ್ತೆ ಬೇಕಾಗಿತ್ತು? ಹಾಂ ಇನ್ನೊಬ್ಳು ಸವಸೆ ಯಾಕೆ ಬೇಕಾಗಿತ್ತು? ಹಾಂ ಅವಳು ಟೀ ಶರ್ಟ್ ಪ್ಯಾಂಟ್ ಹಾಕತ್ತಾಳೆ ಅಂದ್ಬಿಟ್ಟು ಅವಳ ಜೊತೆಗೆ ಹೋಗ್ಬಿಟ್ನಲ್ಲ, ನಾನು ಏನತ್ತೆ ಕಮ್ಮಿ ಆಗಿದ್ದೆ? ಹಾಂ ಏನ್ರು ಅಂತ ಒಂದಿನಕ್ಕೂ ಸರಿಯಾಗಿ ಬಂದಿಲ್ಲ ಇವನು. ಅವಳ ಜೊತೆಗೆ ಚಕ್ಕನ್ನ ಮಾಡಕತ್ತಿದ್ನಲ್ಲತ್ತೆ, ನಾನು ಯಾರ ಜೊತೆನಂತ ಹೇಳ್ಕೊಳ್ಳಿ, ನನಗಿಂತ ಸೊಸೆ ಬೇಕತ್ತೆ ನಿನಗೆ.
ಮನೆಯೊಳ ನಾನು ಬರ್ತಿರೋ ಕೋಪಕ್ಕ ಏನೋ ತೆಗ್ದು ಚುಚ್ಚು ಬಿಡು ಮಾನಷ್ಟು ಕೋಪ ಬತ್ತೈತಿ. ಆದ್ರೆ ನಾನು ಇಬ್ರು ಮಕ್ಕಳು ನಮ್ಮ ಅತ್ತೆ ಮಕ ನೋಡ್ಕೊಂಡು ತೆಪ್ಪ ಕುಂತೀನಿ ಅಂದ್ರ ನನ್ನ ತಾಳ್ಮೆನ ಕೆಡಿಸ್ಬೇಡ. ನಿಜ ಒಪ್ಕೊಂಬಿಡು. ಆ ತಾಯಿ ಮುಂದೆ ನಾನು ಆಣೆ ಇಟ್ಟು ಹೇಳ್ತೀನಿ, ನೀನು ಆಣೆ ಇಟ್ಟು ಹೇಳು. ಯಾರ್ದು ಕರೆ ಐತಿ ಅದ ಗೊತ್ತಾಗುತ್ತಾ. ಇಂಥ ನಾಟಕಗಳೆಲ್ಲ ಆಡಿಸ್ಬೇಡವೋ, ಉದ್ಧಾರ ಆಗಕ್ಕಿಲ್ಲ, ಹಾಳಾಗೋಯ್ತಿ. ನಿನಗೆ ಮಕ್ಳಾದ್ರೂ ಸುಧಾ ಅವು ಉದ್ಧಾರ ಆಗಕ್ಕಿಲ್ಲ, ಹಾಳಾಗೋಗ್ತಾವ. ನೀನೇನ್ ಕಲಿತಿ, ಮಕ್ಳು ಅದ ಕಲಿತಾವ. ನಾನು ನಮ್ಮ ಅತ್ತೆ ನೋಡ್ಕೋಬೇಕು, ನನ್ನ ಮಕ್ಳು ನೋಡ್ಕೋಬೇಕಂತೇಳಿ ಬೇಕಾಗಿಲ್ಲ ನಂಗೆ ಮದುವೆ ಅಂದ್ಬಿಟ್ಟು ಲಕ್ಷ್ಮಿ ಅಕ್ಕ ಎಷ್ಟು ಸರ್ ಕೇಳೋಳ ಗೊತ್ತೇನೋ ಗೊತ್ತೇನೋ ಬೇವರ್ಸಿ. ಬೇರೆ ಊರಕ ಮಾಡ್ಕ ಇಲ್ಲಿ ಆಳ್ಗೊಂಡ್ ಕಲ್ಲು ಅಂತ ಮಾತಾಡ್ತಾರ, ಬೇಡ ಬೇಡ ಅಂತ ಮಾತಾಡಿದ್ರು ಹೇಳಿದ್ರು ನನ್ನ ಜೀವನ ಎಕ್ಕುಟ್ಟೋಗೈತಿ, ಬೇಡ ಕನಕ ಇನ್ನೊಂದು ಆಗಕ್ಕಿಲ್ಲ ಅಂತಿದ್ದ. ನನ್ನ ಬಗ್ಗೆ ಕೆಟ್ಟ ಮಾತಾಡ್ತೀನಿ ಥೂ ಮನೆಯಾಳ.
ಇಡೇ ಇಡೇ ಕೈ ಕಾಲು ಬಿದ್ದೋಗ್ತವೆ ಇಡು. ಹ್ಞೂ ಇವ್ ನಿನ್ನ ಜೊತೆ ಮಕ್ಕಳಿಂದ ಇಲ್ವೋ ಇಟ್ಟೇಳೆ. ಹಾಂ ತಾಯಿ ಸುಮ್ಮನೆ ಬಿಡೋದು ಅನ್ಕಂಡು ಹಾಂ ಕೈ ಕಾಲು ಸೇದಿಸ್ಬಿಡ್ತಾಳೆ ಇರೋದೇಳು. ಹ್ಞೂ ನನ್ನ ಮಗನ ನಿಜ ಹೇಳ್ತಾನ, ಹೇಳೆ ಹೇಳೆ.
ಮಾಕಾಳಮ್ಮನ ಮೇಲೆ ಆಣೆ ಇಟ್ಟು ಹೇಳ್ತೀನಿ, ನಾನು ಯಾವುದೇ ಕಾರಣಕ್ಕಿಂತ ತಪ್ಪು ಮಾಡಿಲ್ಲ ಮಾಡಿಲ್ಲ ಮಾಡಿಲ್ಲ. ಹ್ಞೂ ಅವ್ನು ನನ್ನ ಜೊತೆಗೆ ಮಲಗಿಲ್ಲ, ಬಂದು ಹಂಗ ಹಿಂಗ ಅಂತ ಹೇಳಿ ಬೈದು ನಿನ್ನನ್ನು ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ ಅಂತ ಅಂದಿರೋದು. ಹ್ಞೂ ಇವಾಗ ನಾನು ಆಣೆ ಇಟ್ಟೀನಿ, ಅವ್ನು ಇಡಕ್ಕೆ ಹೇಳ್ರಿ. ಅವ್ನು ನನ್ನ ಜೊತೆ ಮಲಗಿಲ್ಲ, ನಾನು ಅವನ ಜೊತೆ ಇಲ್ಲ ಅಷ್ಟೇ. ಅವನು ಬಂದು ಒಳಕ ಚಿಲ್ಕ ಹಾಕೊಂಡಿದ್ದು ಅಷ್ಟೇ, ಅದು ಬಿಟ್ರೆ ಇನ್ನೇನು ಮಾಡಿಲ್ಲ. ನಾನು ಆಣೆ ಪ್ರಮಾಣ ಮಾಡಿ ಹೇಳ್ತಾವನಿ, ಆ ಮಾಕಾಳಮ್ಮನ ಮೇಲೆ ಆಣೆ, ಹುಲ್ಗೆಮ್ಮನ ಮೇಲೆ ಆಣೆ, ಎಲ್ಲ ದೇವ್ರಗಳ ಮೇಲೆ ಆಣೆಗೂ ನಾನು ಅವನ ಜೊತೆ ಮಲಗಿಲ್ಲ, ಅವನ ಜೊತೆ ಮಲಗಿಲ್ಲ, ಸರಿಯಾ? ನಾ ಬಂದು ಬಾಗ್ಲಚ್ಕೊಂಡು ಚಿಲ್ಕ ಹಾಕೊಂಡು ಜನಗಳ ಹತ್ರ ನನ್ನನ್ನು ಕೆಟ್ಟಳು ಮಾಡಕ್ ನಿಂತಾನ. ಇವಾಗ ಇಡಕ್ಕೆ ಹೇಳ್ರಿ, ಇವಾಗ ಇಡಕ್ಕೆ ಹೇಳ್ರಿ, ನಿಮ್ಮ ಮಗನ ಆಣೆ ಮಾಡಿ ಹೇಳ್ರಿ, ಹೇಳ್ರಿ. ಇವಾಗ ನಿಮ್ಮ ಮಗ ಆಣೆ ಮಾಡ್ಬೇಕು, ಹೇಳ್ರಿ.
ಮಾರಮ್ಮನ ಮೇಲೆ ಆಣೆ ಮಾಡಿ ಬಳಕ್ತೀನಿ, ಮಕ್ಕಳ ಮುನ್ ಮ್ಯಾಗ ಈಕಿ ತಿಟ್ಟಲ್ವ ನನ್ನ ಒಳಕ ಕ ಕರ್ರದ್ಲು.
ಕೈ ನೋಡ್ಕೊಳ್ಳೋ, ಕೈ ನೋಡ್ಕೊಳ್ಳೋ, ಮನೆಯಾಳ ಅಂದಲ ಕೈ ನೋಡ್ಕೊ, ಮಾತಾಡು, ಬಾಯಿಂದ ಸ್ವರ ಮಾತಾಡಿ ಈಗ. ಹಾ, ಮಾತಾಡಮ್ಮ, ಮಾಡುದ್ಲಾಗ್ಲಿ ಮಾತಾಡು. ಒಂದೆರಡು ಬಗ್ಗೆ ಕೆಟ್ಟಾಗ ಮಾತಾಡಿ ಅಂದ್ರೆ ಆ ತಾಯಿ ಸ್ಕೂದದ ದರಗಿಳಿತಾಳಂತೆ. ನೋಡು ನಿನ್ ಕೈ ಹೆಂಗಾಗೈತಿ, ನಿನ್ ಕಾಲ್ ನೋಡ್ಕೊ ಹೆಂಗಾಗೈತಿ, ನೋಡು ನೋಡು ಮನೆಯಾಳ.
ನಾಟು ಗೊತ್ತಿಲ್ಲ, ನಾಟು ಗೊತ್ತಿಲ್ಲ, ನಾಟು ನಾಟಿಲ್ಲ, ನಾಟು ನಾಟು.
ಅಯ್ಯೋ ಭಗವಂತ, ಇದೇನೇ ನಿನ್ ಮಗ ಒಂಟಿ ಕಾಲಲ್ಲಿ ನಿಂತವನಲ್ಲಿ ಗಾಯತ್ರಮ್ಮ. ಅಯ್ಯೋ ಚಿನ್ನಮ್ಮ, ನೋಡಿ ನಿನ್ ಗಂಡನ್ನ, ಕೈ ಕಾಲೆಲ್ಲ ಸೇದೋಗವೆ ಕಣೆ ಅವನಿಗೆ. ಅಯ್ಯೋ ಇದು ದಿಟ ಕಣೆ. ಹಾ, ಆ ವೇಣುಗೆ ಮೋಸ ಮಾಡ್ಬೇಕಂತ ಹೊಂಟವನೇ ಕಣೆ ನಿನ್ ಗಂಡ. ಅದಕ್ಕೆ ನೋಡು ಅವ್ನ ಕೈ ಕಾಲು ಬಿತ್ತೋದ ಕಣೆ.
ಗೊತ್ತಾಯ್ತಾ ಗೊತ್ತಾಯ್ತಾ ಯಾರ್ದು ತಪ್ಪು ಯಾರ್ದು ತಪ್ಪಿಲ್ಲ ಅಂತೇಳಿ? ಒಂದೆರಡು ಮಗಳ ಬಗ್ಗೆ ಕೆಟ್ಟ ಮಾತಾಡೋಕ್ಕೂ ಮುಂಚೆ 100 ಸರಿ ಯೋಚನೆ ಮಾಡ್ರಿ. ಹಾ, ನಿನ್ ಮಗನ ಫಸ್ಟ್ ನೀನ್ ಉಳಿಸ್ಕ, ನಿನ್ ಮಗನ್ ಕರ್ಕೊಂಡೋಗಿ ಆರೈಕೆ ಮಾಡ. ಏ ಕರ್ಕೊಂಡೋಗಿ ಮನೆ ಆಳಿ. ಏ ಚಿನ್ನಮ್ಮ, ಹಾ ಈಟೊತ್ತು ಈಟ್ ದಿನ ಅಕ್ಕ ಅಕ್ಕ ಅಯ್ಯೋ ಹೆಂಗ್ ಬದುಕ್ತಿ ಅಕ್ಕ, ಒಂಟಿ ಜನ ನಿನ್ನ ಒಬ್ಳೆ ಗ್ರೇಟ್ ಕಣಕ ಅಂತಿದ್ದಲ್ಲ, ಇವಾಗ ಕರ್ಕೊಂಡು ಹೋಗು. ಹಾ, ಗ್ರೇಟ್ ಆಗಿರೋದಕ್ಕೆ ಇವತ್ತು ಆ ತಾಯಿ ಮುಂದೆ ಸುಮ್ಮನೆ ನಿಂತಿರೋದು. ನಿನ್ ಗಂಡನ್ ಮನೆ ಆಳ್ ಕೆಲಸ ಮಾಡಿಲ್ಲ ಕಣೆ, ಬಂದು ನನ್ನ ಬಗ್ಗೆ ಕೆಟ್ಟಾಗ ಬರ್ಲಿ ಅನ್ಬಿಟ್ಟು ಬಂದು ಬರೀ ಬಾಗ್ಲಚ್ಚಿದ್ದಷ್ಟೇ ಕಣೆ. ನೋಡೆ ನಿನ್ ಗಂಡನ್ ಪಾಡು, ಕೈ ನೋಡೆ, ಕೈನ ಎರಡು ಕೈ ಸೇದೋದ್ವಲ್ಲಿ ಕಾಲೆತ್ತಿ ಮಾತಾಡನ್ನು, ಹ್ಞೂ ಕತ್ತೆತ್ತಿ ಮಾತಾಡನ್ನು, ಬಾಯಿ ನೋಡು ಬಾಯಿ ಎತ್ತು ಮಾನ್ಗೆಟ್ಟವ.
ಆಂಟಿ, ಆ ಸುಜಾತಿ ಆಂಟಿ, ಆಕಿ ನಿಡ್ಕ, ನನ್ನ ಹೆಂಡ್ರು ಕಲ್ಪನ ನಿಡ್ಕ, ಆಕಿನೂ ಗುಡಿ ಮುಂದೆ ಕೈ ಮುಗಿಸ ಕೇಳಮ್ಮ. ಆಕಿ ಯಾವತ್ತಾರ ನಾನು ಹೇಳಿನೇನ ನೇಹಕ್ಕನ ಬಗ್ಗೆ ಕೆಡ್ತಾಗಿ? ಆಕಿ ನಮ್ಮ ಅಮ್ಮ ಇದ್ದಂಗ, ನಮ್ಮ ಚಿಕ್ಕಮ್ಮ ಇದ್ದಂಗ ಆಕಿ. ನಮ್ಮ ಅಮ್ಮನ ಚಿಕ್ಕಮ್ಮನ ಮಗಳು ಅಂದ್ರೆ ನಮ್ಮ ಅಮ್ಮಂಗೆ ಅಕ್ಕ ಇದ್ದಾಳ, ನಂಗೆ ಚಿಕ್ಕಮ್ಮ ಆಯ್ತಾಳ. ನಾನು ಬೇಕಾದ್ರೆ ಆಣೆ ಪ್ರಮಾಣ ಮಾಡ್ತೀನಿ. ಆಕಿನೂ ಮಾಡನ್ನು ನಾನು ಅಂದಿನ ಬಿಟ್ಟಿನ, ಅವಳ ಕೈ ಕಾಲಕ್ಕೆ ಹಿಂಗೆ ಸೇದಬೇಕು, ಬಾಯಿ ಸೊಟ್ಟ ಬಿಡ್ಬೇಕು ಇಲ್ಲಿ ನೋಡಿ ಮುಂಡೆಗ. ಕೇಳಕ್ಕ ಕೇಳು. ನಿಂತ್ಕಳೆ ನಿಂತ್ಕ, ಎಲ್ಲೋಯ್ತಿ ರೋಡಾಗ ಎಲ್ಲೂ ಸಿಗಕ್ಕಿಲ್ವ? ಚೂರಿಯ ತಂದು ಚುಚ್ಚು ಬಿಡ್ತೀನಿ. ಚೂರು ಚಿಕ್ಕನ ಮಗ ರಾಕೇಶ ಅಂದ್ರೆ ಏನ್ ತಿಳ್ಕೊಂಡು ಮನೆ ಹಾಳು ಮುಂಡೆ. ಥೂ ದರಿದ್ರದೊಳ, ನಿಂತ್ಕೊಳ್ಬೇಕಿತ್ತು ನಿಂತಿತಿ ಕಾಣಿಸುವ ಇವತ್ತು.
ಅಯ್ಯೋ ರೀ ರೀ, ಏನ್ರಿ ಆಯ್ತು ನಿನಗೆ? ಹಾ, ಮಾತು ಆಡ್ದಂಗೆ ಎರಡು ಕೈ ಕಾಲು ಹಿಂಗಾಗ್ಬಿಟ್ವಲ್ರಿ. ಅಯ್ಯೋ ಭಗವಂತ, ಯಾವತ್ತು ಹಿಂಗೆ ಮಾಡಬಾರ್ದ್ರಿ. ಆಯಾ ಯಕ್ಕನ್ ಬಗ್ಗೆ ಕೆಟ್ಟದಾಗ ಮಾತಾಡಕ್ ಹೋಗಿದ, ಕೆಟ್ಟ ಅಭಿಪ್ರಾಯ ಬರ್ಲಿ ಅಂತ ಹೋಗಿದ. ಅಯ್ಯೋ ಮನೆಯಾಳ, ನಿನ್ನ ಮಾತು ನಾವು ನಂಬ್ಕೊಂಡು ಅವಳ ಬಗ್ಗೆ ಕೆಟ್ಟದಾಗ ಮಾತಾಡಿದ್ವಲ್ಲೋ.
ಇವಾಗ್ಲಾರು ಅರ್ಥ ಆಯ್ತಾ? 100 ಮಂದಿ 100 ಹೇಳಿದ್ರು ನಾವು ಯಾಕೆ ನಮ್ಮ ಅಕ್ಕನ್ ಬಿಟ್ಕೊಳಕಿಲ್ಲ ಅಂತೇಳಿ. ಆಕಿ ಗಂಡ ಬೇಡ ಸತ್ತ ಮಗ ಇನ್ನೊಂದು ಮದುವೆ ಆಗು ಅಂತೇಳಿ ಲಕ್ಷ್ಮಕ್ಕ 100 ಸರಿ ಬೊಗಳಳ್ರಿ. ಆದ್ರೂ ಆಕಿ ಒಪ್ಕೊಳ್ದಂಗ ನಮ್ಮ ಅತ್ತೆನ ಯಾರು ನೋಡ್ಕೊಂತಾರ, ನಾನು ಮದುವೆ ಆಗ್ಬಿಟ್ರೆ ನನ್ನ ಮಕ್ಕಳನ್ನ ಯಾರು ನೋಡ್ಕೊಂತಾರ ಅಂದ್ಬಿಟ್ಟು ಎಲ್ಲ ಕಚ್ಕೊಂಡಿರೋ ಹೆಣ್ಮಕ್ಳಿಗೆ ಇಲ್ದಿರೋದೆಲ್ಲ ಮಾತಾಡಿ ಅಂದ್ರೆ ನಿನ್ ಕೈ ಕಾಲು ಸೇದೋಗಿರೋದೆಲ್ಲ ಬನ್ನಿ ನನ್ನ ಮಗನ. ಇನ್ನೊಂದ್ಕಿತ ಏನಾಗುತ್ತೆ ಅನ್ನೋದ್ ಕಾರಣ ಅವಳು ಮಹಾಕಾಳಿ ಅವತಾರನೇ ತಾಳೋದು. ತಿಳ್ಕೊಂಬಿಡು ಅದನ್ನ.
ನಡಿಯ ಸುಂದ್ರ, ನಂದೇನು ತಪ್ಪಿಲ್ಲ ಅಂತ ಗೊತ್ತಾಯ್ತಲ್ಲ, ನಡಿ. ಆ ತಾಯಿ ನನ್ನನ್ನು ಕಾಪಾಡಲ್ಲ, ನಂಗೆ ಅಷ್ಟೇ ಸಾಕು, ನಡಿ. 100 ಮಂದಿ 100 ಆಡ್ಕೊಂಡು ಬಗ್ಳು ಕಣ್ಸಾಯ್ಲಿ.
ನಡೀರಿ ಅತ್ತೆ, ನಿಮ್ಮ ಮಗ ಬೇಕಂದ್ರೆ ನೋಡ್ಕೊಂಡು ಕುತ್ಕೊಳ್ರಿ, ಬೇಡ ಅಂದ್ರೆ ನಡೀರಿ, ಭಿಕ್ಷೆ ಬಿಡ್ತಾನ ಎಲ್ಲಾರು. ಅಲ್ಕಟ್ ನನ್ನ ಮಗ ಒಂದೇನು ಹುಡುಗಿ ಬಗ್ಗೆ ಕೆಟ್ಟಾಗ ಮಾತಾಡೋಣ, ನನ್ನ ಮಗ ಗಂಡಸ ಇಲ್ಲ ಅವನು, ಏನಾರು ಮಾಡ್ಕೊಂಡು ಸಾಯ್ಲಿ, ನಡೀರಿ. ಅಲ್ಲ ಕಣಮ್ಮ, ಏನೋ ತಿಳಿದಂಗೆ ತಪ್ಪು ಮಾಡ್ಬಿಟ್ಟು ಕ್ಷಮಿಸ್ಬಿಡು ಕಣಮ್ಮ, ಇನ್ನೊಂದ್ಕಿತ ಇಂಥ ತಪ್ಪು ನಡೆಯಕ್ಕಿಲ್ವೇನೋ. ನಿಮಗೂ ಮೊದಲ ಸುಗರ್ ಐತಿ, ದಿನ ರೊಟ್ಟಿ ಮಾಡಿಕೊಳ್ಳ ನಾನು, ಆತ ಬಂದು ಮಾಡಿ ಇಕ್ಕಕ್ಕಿಲ್ಲ. ಹಾಂ, ನೀವೆಲ್ಲ ನಂಗೆ ಎಷ್ಟು ತೋರಿಸ್ಕೊಂಡಿರಿ ಅಂತ ಗೊತ್ತೈತಿ, ಒಂದು ತನ ಕೊಡ್ದಂಗೆ ಹೆಂಗೆ ತೋರಿಸಿರಿ ಅಂತೇಳಿ ನಾನು ಹೊರಗಿನ ಸಮಾಜಕ್ಕೂ ತಬಾರ್ದು ಅಂದ್ಬಿಟ್ಟು ಹಂಗ ಮುಚ್ಕೊಂಡಿನಿ. ಬೇಕಂದ್ರೆ ಅಟ್ಯಾಕ್ ಬರ್ತೀರಿ, ಇರಾಮಿಲ್ಲ ಅದು ಬೇಡ ಅಂದ್ರೆ ಹಂಗ ಬಿದಿ ಹಂಗೆ ನಿಲ್ತೀರಿ.
ಅವರು ಹಂಗೆ ಹೋಗ್ಬಿಟ್ರು, ನೀವು ಹೋಗ್ಬಿಟ್ರು, ನಿಮ್ಮ ಮಗನ ಯಾರು ಕರ್ಕೊಯ್ತಾರೆ? ಏ ಸುಜಾತಮ್ಮ, ಚಿನ್ನಮ್ಮ, ಕರ್ಕೋಗಿ ನಿನ್ನ ಗಂಡನ. ಏ ಸುಜಾತಮ್ಮ, ಏ ಸುಜಾತಮ್ಮ ಅನ್ನೋದು ಬರುತ್ತೆ ನೋಡು, ನನ್ನ ಹೆಸರು ನಿಂಗೆ ಹೇಳಕ್ಕ ತನಕ ಆಯ್ತ್ರಮ್ಮ, ಕರ್ಕೋಗಿ ನಿನ್ನ ಮಗನ. ಸತ್ತಿರೋರ್ ಬಗ್ಗೆ ಯಾವತ್ತ ಸತ್ತದ ಕನಕ. ಪಾಪ ಆ ಹೆಣ್ಮಗಿನ ಬಗ್ಗೆ ಇಷ್ಟು ಕೆಟ್ಟ ಮಾತಾಡ್ತಾನೆ ಅಂದ್ರೆ ಅವ್ನು ನನ್ನ ಗಂಡಲ್ಲ, ಹಂಗಲ್ಲ ಕೊಡ್ದ ಸೈಲಿ ನನ್ನ ಮಗ. ಥೂ ತರದ್ರದವನು. ನೋಡಿದ್ರಲ್ಲ ವೀಕ್ಷಕರೇ, ಒಂದು ಹೆಣ್ಣು ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ರೆ ಆ ತಾಯಿನೂ ಸುಮ್ಮನೆ ಬಿಡಕ್ಕಿಲ್ಲಂತೆ. ಎಲ್ಲೆಲ್ಲ ಏನೇನಾಗಬೇಕಂತ ಗೊತ್ತಿರುತ್ತಂತೆ. ಯಾವುದೇ ಹೆಣ್ಮಕ್ಳಿಗೂ ಆ ತಾಯಿ ಮೋಸ ಆಗಕ್ಕೆ ಬಿಡಕ್ಕಿಲ್ಲ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.